ನನ್ನ ಹೆಸರು ಸುಧಾ ಅಂತ ಹೇಳಿ, ನಾನು ಇಲ್ಲಿ ಕೊಪ್ಪಳ ಡಿಸ್ಟಿಕ್ ಮುಧೋಳ ಗ್ರಾಮದಿಂದ ಬಂದೇನಿ ರೀ. ಸೊ ನೀವು ನೋಡ್ಬೋದು, ಬೇರೆ ಕಡೆ ಎಲ್ಲ ಎಲ್ಲಿ ಎಷ್ಟು ಜಾತ್ರೆಗೆ ಎಷ್ಟು ಜನ ಸೇರ್ತಾರೋ, ಇವತ್ತು ಅಕ್ಷರಾಭ್ಯಾಸಕ್ಕೆ ಇಷ್ಟು ಜನ ಸೇರ್ಯಾರ. ಸೊ ನಮ್ಮ ಉತ್ತರ ಕರ್ನಾಟಕದೊಳಗೆ ದೊಡ್ಡ ದಾಸೋಹ ಅಂದ್ರೆ ಅದು ಕೊಪ್ಪಳ ಗವಿಮಠ ರೀ. ಸೊ ಅದನ್ನ ಬಿಟ್ಟರೆ ನೆಕ್ಸ್ಟ್ ಕೊಪ್ಪಳ ಜಾತ್ರೆ ಅಂತೂ ಎಲ್ಲರಿಗೂ ಗೊತ್ತು, ಫೇಮಸ್ಸು. ಸೊ ಅದನ್ನ ಬಿಟ್ಟರೆ ನಾವೆಲ್ಲ ಶೃಂಗೇರಿಗೆ ಹೋಗ್ತಿದ್ವಿ ಮೊದಲೆಲ್ಲ ಅಕ್ಷರಾಭ್ಯಾಸ ಶಾರದೆ ಕಡೆ. ಸೊ ಅದೇ ಅನುಭವನೇ ನಮ್ಗೆ ಇಲ್ಲೂ ಸಿಗ್ತೈತೆ ರೀ ಕೊಪ್ಪಳ ಗವಿಸಿದ್ದೇಶ್ವರ ಮಠದಾಗ. ಆ್ಯಂಡ್ ನಿಮ್ಗೆ ಎಷ್ಟೋ ಹಿಸ್ಟ್ರಿ ಗೊತ್ತಿರ್ಬೋದು ರೀ ಗವಿಮಠದ್ದು, ಅಜ್ಜರದು. ಸೊ ಎಷ್ಟೋ ರೋಗಗಳನ್ನ ವಾಸಿ ಮಾಡ್ಯಾರ ಅವರು. ಆಮೇಲೆ ಸಣ್ಣ ಸಣ್ಣ ಮಕ್ಳಿಗೆ ಏನೇನು ಕಾಯಿಲೆ ಇರ್ತಿತ್ತು, ಈಗ ಏನಾರು ಕೈ ಇದು ಇದು ಆಗಿದ್ದು, ಕಾಲಿದಾಗಿದ್ದು, ಅದು ಸತ್ಯಕ್ಕೆ ಅವರು ಎಣ್ಣೆ ಹಚ್ಚಿ ತಿಕ್ಕಿ ಮಸಾಜ್ ಮಾಡಿ ಅಷ್ಟು ಮಾಡ್ತಾರೆ. ಗವಿ ಅಜ್ಜರ ಬಗ್ಗೆ ನಿಮ್ಗೆ ಕೇಳಿರ್ಬೋದು. ಸೊ ಈ ನೆಲದಾಗ ಬಿದ್ದು ಹೊರಳಾಡಿದ್ರೆ ಕುಷ್ಠರೋಗನೇ ವಾಸಿ ಆಗೈತಂತ. ಸೊ ಈ ನೆಲದಿಂದಾನೇ ನಾವು ಅಕ್ಷರ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಇವತ್ತು ನಾವು ಎಷ್ಟು ರಶ್ ಇದ್ರೂ ಕ್ಯೂನಾಗ ನಿಂತು, ಸಾಲ್ನಾಗ ನಿಂತು ನಮ್ಮ ಮಗುಗೆ ನಾವು ಅಕ್ಷರಾಭ್ಯಾಸ ಮಾಡಿಸಿವ್ರಿ. ಏನೋ ಒಂದು ಹೋಪು, ಲೈಕ್ ಇವಳು ದೊಡ್ಡ ದಾಸೋಹಿ ಆಗ್ಲಿ ಅಂತ ಇವಳಿಗೆ ನಾ ದಾನವಿ ಅಂತಲೇ ಹೆಸರಿಟ್ಟಿದ್ರಿ ಅದಕ್ಕೇನೆ.
ಒಟ್ಟಾರೆ ಇಲ್ಲಿ ಒಂದು ಅಕ್ಷರ ಮುಂದೆ ವಿದ್ಯಾಭ್ಯಾಸ.
ಹಾಂ, ಖಂಡಿತ ರೀ. ಅದು ಅಂತೂ ಯಾಕಂದ್ರೆ ಸಾಕ್ಷಾತ್ ದೇವ್ರ ಕಡೆಯಿಂದನೇ ನಾನು ಇವತ್ತು ಅಕ್ಷರಾಭ್ಯಾಸ ಸ್ಟಾರ್ಟ್ ಮಾಡಿಸಿದ್ದು. ಸೊ ಅದಕ್ಕೆ ನಮಗೆ ಏನೋ ಡೌಟೇ ಇಲ್ಲ. ಅಫ್ಕೋರ್ಸ್ ಅವರು ದೊಡ್ಡ ದಾಸೋಹಿನೇ ಆಗಲಿ ಅಂತಲೇ ನಾನು ಇಲ್ಲಿ ಕರ್ಕೊಂಡು ಬಂದಿದ್ದು. ಸುಧಾ ಅಂತೇಳಿ. ಹಾಂ.